ಉದ್ರೇಕಕಾರಿ ಭಾಷಣ ಮಾಡಿದ್ದಾರೆ. ಕೋಮು ಸೂಕ್ಷ್ಮ ಪ್ರದೇಶ ಇದೆ. ಅವರ ಮೇಲೆ ಕಠಿಣವಾದ ಸೆಕ್ಷನ್ ಹಾಕಿ ಅವರನ್ನು ಕೂಡಲೇ ಬಂಧಿಸಲಿಕ್ಕೆ ಕ್ರಮ ತೆಗೆದುಕೊಳ್ಬೇಕು. ಅವರು ನಿಜವಾಗ್ಲೂ ಸಮಾಜದಲ್ಲಿ ಓಡಾಡಲಿಕ್ಕೆ ಯೋಗ್ಯರೇ ಅಲ್ಲ ಅಂತ ಹೇಳುವಂಥದ್ದು ಇದರಲ್ಲಿ ಸ್ಪಷ್ಟ ಆಗಿದೆ. ಆದ್ದರಿಂದ ಅವರನ್ನು ಬಂಧಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ವಿ ಸಿಪಿಎಂ ಪಕ್ಷದಲ್ಲಿ. ಅದರಿಂದ ಆ ರೀತಿ ಒಂದು ಮನವಿಯನ್ನು ನಮ್ಮ ಠಾಣಾಧಿಕಾರಿ ಕೊಡ್ತಾ ಇದ್ದೇವೆ. ಈಗ ನಮ್ಮ Belthangady ಕ್ಷೇತ್ರದ ಶಾಸಕರಾದ ಹರೀಶ್ ಪೂಂಜರವರು ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ತಾಲೂಕಿನ ತೆಕ್ಕಾರ ಗ್ರಾಮದ ಗೋಪಾಲಕೃಷ್ಣ ದೇವರ ಬ್ರಹ್ಮಕಲಶೋತ್ಸವ ಸಮಯದಲ್ಲಿ ಧಾರ್ಮಿಕ ಸಭೆಯ ಉದ್ದೇಶಿಸಿ ಮಾತಾಡುವಾಗ ಅದನ್ನು ದುರುಪಯೋಗ ಪಡಿಸಿಕೊಂಡು, ನಮ್ಮ ಜಿಲ್ಲೆಯಲ್ಲಿ ಕೋಮು ಸೂಕ್ಷ್ಮ ಪ್ರದೇಶ ಅಂತೇಳಿ ಈಗಾಗಲೇ ಹಲವಾರು ಅಹಿತಕರ ಘಟನೆಗಳು ನಡೆದಿದ್ದಾಗ, ಇಲ್ಲಿ ಸೆಕ್ಷನ್ ಜಾರಿ ಇರುವಾಗಲೂ ಕೂಡ ಈ ಧಾರ್ಮಿಕ ಸಭೆಯನ್ನು ದುರುಪಯೋಗ ಪಡಿಸಿಕೊಂಡು ಅವರು ಅಸಹ್ಯವಾಗಿ, ಅಸಂವಿಧಾನಿಕವಾಗಿ ಮಾತಾಡಿದ್ದಾರೆ. ಒಂದು ಸಮುದಾಯದ ಜನರನ್ನು ಟೀಕಿಸುವ ಅಥವಾ ಉದ್ರೇಕಿಸುವ ಅಥವಾ ಅಗೌರವದಿಂದ ಕಾಣುವ ರೀತಿಯಲ್ಲಿ ಮಾತಾಡಿದಾಗ, ಇನ್ನೊಂದು ಧರ್ಮವನ್ನು ಉದ್ರೇಕಿಸುವಂಥ ರೀತಿಯಲ್ಲಿ ಕೂಡ ಮಾತಾಡಿದ್ದಾರೆ. ಮುಖ್ಯವಾಗಿ ಇದು ಶಾಸಕನಾಗಿ ಇದು ಮಾತಾಡಲಿಕ್ಕೆ ಯೋಗ್ಯವಲ್ಲದ ಶಬ್ದವನ್ನು ಬಳಸಿದ್ದಾರೆ ಅವರು. ಖಂಡಿತ ಕೂಡ ಅವರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಪೊಲೀಸ್ ಇಲಾಖೆ ಅಂತೇಳಿ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿದ್ದೇವೆ ನಾವು ಸಿಪಿಎಂ ಪಕ್ಷದ ನೇತೃತ್ವದಲ್ಲಿ. ಇನ್ನೊಂದು ಮುಖ್ಯವಾಗಿ ಅವರನ್ನು ಬಂಧಿಸಬೇಕು ಅಂತ ಹೇಳ್ಕೊಂಡು, ಯಾಕಂದರೆ ಅವರು ಇಲ್ಲಿ ಈ ರೀತಿಯ ಪ್ರಚೋದನಕಾರಿ, ದ್ವೇಷಕಾರಕವಾದಂಥ ಭಾಷಣಗಳನ್ನು ಆಡ್ತಾ ಈ ಸಮಾಜದ ಸ್ವಾಸ್ಥ್ಯವನ್ನು, ಶಾಂತಿಯನ್ನು ಕೆಡವುತ್ತಾ ಇದ್ದಾರೆ ಅಂತ ಹೇಳೋದು ಸ್ಪಷ್ಟ. ಭಾರತ ದೇಶದ ಪ್ರಜೆಗಳ ಮೇಲೆ ಈ ರೀತಿ ಅಸಹ್ಯವಾಗಿ, ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದು ದೇಶದ್ರೋಹದ ಕೆಲಸ ಕೂಡ ಆಗ್ತದೆ, ಭಾರತೀಯರಿಗೆ ಅವಮಾನ ಆಗ್ತದೆ. ಮತ್ತು ಅಲ್ಲಿ ತೆಕ್ಕರ್ನಲ್ಲಿ ಕೂಡ ಕೋಮು ಸೌಹಾರ್ದತೆಯಿಂದ ಮಾತಾಡುವ ಇರುವಂಥ ಜನರು, ಮುಖ್ಯವಾಗಿ ಅಲ್ಲಿ ಮುಸಲ್ಮಾನರು ಕೂಡ ಇದು ಕೊಟ್ಟಿದ್ದಾರೆ, ಸಹಾಯ ಕೊಟ್ಟಿದ್ದಾರೆ, ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ನೀರಿನ ಸಹಾಯ ಮಾಡಿದ್ದಾರೆ, ಡೊನೇಷನ್ ಕೊಟ್ಟಿದ್ದಾರೆ, ಮಾತ್ರ ಸ್ವಾಗತ ಕೋರಿದ್ದಾರೆ. ಇದೆಲ್ಲ ಇರುವಾಗ ಈ ರೀತಿಯಲ್ಲಿ ಅಲ್ಲಿ ಸೌಹಾರ್ದ ಪರಂಪರೆಯ ಧಕ್ಕೆ ತರುವ ರೀತಿಯಲ್ಲಿ ಬೆಂಕಿ ಹಚ್ಚಿ ಬರುವಂಥ ಕೆಲಸವನ್ನು ಇವರು ಮಾಡಿದ್ದಾರೆ. ಅದರಿಂದ ಶಾಸಕರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಸರ್ಕಾರ ಇದರಲ್ಲಿ ವಿಫಲರಾದರೆ ನಾವು ಈ ಸೆಕ್ಷನ್ ನಿಷೇಧಾಜ್ಞೆ ಮುಗಿದ ಕೂಡಲೇ ದೊಡ್ಡ ರೀತಿಯ ಪ್ರತಿಭಟನೆ ಮಾಡಲಿಕ್ಕೆ ಸಿಪಿಎಂ ಪಕ್ಷ ನಿರ್ಧರಿಸಿದೆ ಅಂತ ಹೇಳುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.